ಕಾಂಗ್ರೆಸ್ ವಿರುದ್ಧ ಈಗ ಮತ್ತೊಬ್ಬ ನಾಯಕರು ತಿರುಗಿ ಬಿದ್ದಿದ್ದಾರೆ. ಶಶಿ ತರೂರ್ ಬಳಿಕ ಕೈ ಪಡಿಯನ್ನ ಗುಮ್ಮಿದ ದಿಗ್ವಿಜಯ್ ಸಿಂಗ್. ಕಾಂಗ್ರೆಸ್ ವಿರುದ್ಧ ತಿರುಗಿ ಬಿದ್ದ ಮತ್ತೊಬ್ಬ ನಾಯಕ ಶಶಿ ತರೂರ್ ಬಳಿಕ ಕೈ ಗುಮ್ಮಿದ ದಿಗ್ವಿಜಯ್ ಸಿಂಗ್. ಬಿಜೆಪಿ ಆರ್ಎಸ್ಎಸ್ ಹೊಗಳಿ ಕೈ ತೆಗಳಿದ ಸಿಂಗ್. ಈ ಹಿಂದೆ ಬಿಜೆಪಿ ಆರ್ಎಸ್ಎಸ್ ಟೀಕೆ ಮಾಡ್ತಿದ್ದಂತಹ ಸಿಂಗ್ ಇದೀಗ ಬಿಜೆಪಿ ಮತ್ತು ಆರ್ಎಸ್ಎಸ್ ಪರ ಸಾಫ್ಟ್ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ. ಎಸ್ ನೋಡಿ, ಮೋದಿಯ ಹಳೆಯ ಫೋಟೋವನ್ನ ಪೋಸ್ಟ್ ಮಾಡಿ ಬಿಜೆಪಿ ಮತ್ತು ಆರ್ಎಸ್ಎಸ್ ಶಕ್ತಿಯನ್ನ ಶ್ಲಾಘಿಸಿದ್ದಾರೆ ದಿಗ್ವಿಜಯ್ ಸಿಂಗ್. ಕಾಂಗ್ರೆಸ್ನ ಹಿರಿಯ ನಾಯಕ ಮತ್ತು ರಾಜ್ಯಸಭಾ ಸದಸ್ಯ ದಿಗ್ವಿಜಯ್ ಸಿಂಗ್ ಅವರು ಬಿಜೆಪಿ ಮತ್ತು ಆರ್ಎಸ್ಎಸ್ ಸಂಘಟನಾ ಶಕ್ತಿಯನ್ನ ಬಹಿರಂಗವಾಗಿ ಶ್ಲಾಘನೆ ಮಾಡಿದ್ದಾರೆ. ಈ ಒಂದು ವಿಚಾರ ರಾಜಕೀಯ ವಲಯದಲ್ಲಿ ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಎಸ್, ಹಾಗಾದ್ರೆ ಕಾಂಗ್ರೆಸ್ನ ಯಾವ ರೀತಿ ಟೀಕೆ ಮಾಡಿದ್ದಾರೆ ನೋಡಿ, ಶಶಿ ತರೂರ್ ಅವರು ಕೂಡ ಟೀಕೆ ಮಾಡಿದ್ರು ಈ ಹಿಂದೆ ನಾವು ಗಮನಿಸ್ತಾ ಹೋಗೋದಾದ್ರೆ. ಇದೀಗ ಕಾಂಗ್ರೆಸ್ ವಿರುದ್ಧ ಮತ್ತೊಬ್ಬ ನಾಯಕ, ಅದು ದಿಗ್ವಿಜಯ್ ಸಿಂಗ್ ಅವರು ಕೆರಳಿ ಕೆಂಡವಾಗಿರುವಂತದ್ದು. ಇವರು ಬೇರೆ ಯಾರೂ ಅಲ್ಲ, ಕಾಂಗ್ರೆಸ್ನ ಹಿರಿಯ ನಾಯಕ ಮತ್ತು ರಾಜ್ಯಸಭಾ ಸದಸ್ಯ ಈ ರೀತಿಯ ಒಂದು ಟ್ವೀಟ್ ಮಾಡಿರುವಂತದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ನೋಡಿ, ಪಕ್ಷದೊಳಗಿನ ಆಂತರಿಕ ಸುಧಾರಣೆಗಳ ಅಗತ್ಯವಿದೆ ಅಂತ ಹೇಳಿದ್ದಾರೆ. ಹಾಗೆ ರಾಹುಲ್ ಗಾಂಧಿ ಅವರಿಗೆ ಇತ್ತೀಚೆಗೆ ಸೂಚನೆಯನ್ನ ಕೂಡ ನೀಡಿದ್ರು ಇದೇ ವಿಚಾರವಾಗಿ. ಇದೀಗ ತಮ್ಮದೇ ಪಕ್ಷದ ವಿರುದ್ಧ ತೀಕ್ಷ್ಣವಾದಂತಹ ಸಂದೇಶವನ್ನ ಕೂಡ ರವಾನೆ ಮಾಡಿದ್ದಾರೆ ಎನ್ನುವಂತಹ ಅಭಿಪ್ರಾಯ ವ್ಯಕ್ತವಾಗಿರುವಂತದ್ದು ಒಂದು ರಾಜಕೀಯ ವಲಯದಲ್ಲಿ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ದಿಗ್ವಿಜಯ್ ಸಿಂಗ್ ಅವರು ನಿನ್ನೆ ಮಾಡಿದಂತಹ ಟ್ವೀಟ್ ಇದಾಗಿದೆ. ಎಸ್, ತಮ್ಮ ಸಾಮಾಜಿಕ ಜಾಲತಾಣವಾದಂತಹ ಎಕ್ಸ್ ಖಾತೆಯಲ್ಲಿ, ಅದರಲ್ಲೂ ಕೂಡ ಹಳೆಯ ಟ್ವಿಟರ್ ಅಂತಾನೆ ಹೇಳ್ಬೋದು, 1990ರ ದಶಕದ ಒಂದು ಕಪ್ಪು ಬಿಳುಪು ಚಿತ್ರವನ್ನ ಕೂಡ ಹಂಚಿಕೊಂಡಿದ್ದಾರೆ. ಎಸ್, ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ನೋಡ್ತಾ ಹೋಗೋಣ. ಗುಜರಾತ್ಗೆ ಸಂಬಂಧಪಟ್ಟಂತಹ ಒಂದು ಹಳೆಯ ಫೋಟೋವನ್ನ ಶೇರ್ ಮಾಡಿದ್ದಾರೆ. ಅಡ್ವಾಣಿಯ ಜೊತೆ ಮೋದಿ ಕುಳಿತಂತಹ ಫೋಟೋವನ್ನ ಶೇರ್ ಮಾಡಿರುವಂತದ್ದು. ಫೋಟೋಗೆ ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ ದಿಗ್ವಿಜಯ್ ಸಿಂಗ್. ಬಿಜೆಪಿ ಆರ್ಎಸ್ಎಸ್ ಸಂಘಟನೆಯ ಕಾರ್ಯಕರ್ತರು ತಳದಿಂದ ಹೇಗೆ ಬೆಳೆಯುತ್ತಾರೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ಅಂದ್ರೆ ಆ ಒಂದು ಫೋಟೋ ಸಿಎಂ ಮತ್ತು ಪಿಎಂ ಕೂಡ ಆಗುತ್ತಾರೆಂದು ಸಿಂಗ್ ಬರಹವನ್ನ ಬರೆದಿರುವಂತದ್ದು. ಕಾಂಗ್ರೆಸ್ಗೆ ಮಧ್ಯಪ್ರದೇಶ ಮಾಜಿ ಸಿಎಂ ಗುಣವನ್ನ ಇಟ್ರ ಹಾಗಾದ್ರೆ. ಎಸ್, ನಿನ್ನೆ ಬೆಳಿಗ್ಗೆ ಮಾಡಿದಂತಹ ಟ್ವೀಟ್ ಇದಾಗಿದೆ. ಆ ಒಂದು ಟ್ವೀಟ್ ನಲ್ಲಿ ಒಂದು ಫೋಟೋವನ್ನ ಕೂಡ ಹಂಚಿಕೊಂಡಿರುವಂತದ್ದು. ಹಳೆಯ ಕಾಲದ 1990ರ ದಶಕದಲ್ಲಿ ತೆಗೆದಂತಹ ಒಂದು ವೈಟ್ ಅಂಡ್ ಬ್ಲಾಕ್ ಫೋಟೋ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ನೋಡಿ, ಆ ಚಿತ್ರದಲ್ಲಿ ಬಿಜೆಪಿಯ ಹಿರಿಯ ನಾಯಕ ಎಲ್.ಕೆ. ಅಡ್ವಾಣಿ ಅವರಿದ್ದಾರೆ. ಹಾಗೆ ಅವರ ಮೇಲೆ ಕುಳಿತಿರ್ತಕ್ಕಂಥ, ಅಂದ್ರೆ ಕೆಳಗಡೆ ಯಾರು ಕುಳಿತಿದ್ದಾರೆ ಅಂತ ನೋಡಿ, ನರೇಂದ್ರ ಮೋದಿ ಅವರು ಕುಳಿತಿದ್ದಾರೆ. ಅಂದ್ರೆ ಅಡ್ವಾಣಿ ಅವರ ಕೆಳಗಡೆ ನೆಲದ ಮೇಲೆ ನರೇಂದ್ರ ಮೋದಿ ಅವರು ಕುಳಿತಿರುವಂತದ್ದು. ಎಸ್, ಈ ಒಂದು ಚಿತ್ರವನ್ನ ಪ್ರತ್ಯೇಕವಾಗಿ ಉಲ್ಲೇಖಿಸಿ ಈ ಒಂದು ಟ್ವೀಟ್ ಮಾಡಿರುವಂತದ್ದು. ಎಸ್ ನೋಡಿ, ಸಂಘ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಅದರ ಪರಿಸರ ವ್ಯವಸ್ಥೆಯಲ್ಲಿ ತಳಮಟ್ಟದ ಕಾರ್ಯಕರ್ತನಿಗೂ ಕೂಡ ಒಂದು ಉನ್ನತ ಸ್ಥಾನಕ್ಕೇರಲು ಅವಕಾಶವಿದೆ ಅನ್ನೋದನ್ನ ಇಲ್ಲಿ ಹೊಗಳಿರುವಂತದ್ದು. RSS ಮತ್ತು ಬಿಜೆಪಿಯ ಪರವಾಗಿ ಒಂದು ರೀತಿಯ ಸಾಫ್ಟ್ ಕಾರ್ನರೋ ಅಥವಾ ಬ್ಯಾಟಿಂಗ್ ಮಾಡಿದ್ದಾರೋ ಏನಾದ್ರೂ ಹೇಳ್ಬೋದು, ಒಟ್ಟಾರೆಯಾಗಿ ಹೊಗಳಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್, ನೀವೆಲ್ಲರೂ ಕೂಡ ಆ ಒಂದು ಫೋಟೋವನ್ನ ಗಮನಿಸಿದ್ರೆ ಅಡ್ವಾಣಿಯವರ ಕೆಳಗಡೆ ನೆಲದ ಮೇಲೆ, ಅಡ್ವಾಣಿಯವರ ಮುಂದೆ ನೆಲದ ಮೇಲೆ ಕುಳಿತಂತಹ ವ್ಯಕ್ತಿ ನರೇಂದ್ರ ಮೋದಿ ಅವರು. ಅವಾಗ ಕಾರ್ಯಕರ್ತರಾಗಿದ್ರು, ಆದ್ರೆ ಇವಾಗ ಇಂದಿನ ಪ್ರಧಾನಿಯಾಗಿದ್ದಾರೆ. ನಿಜಕ್ಕೂ ಕೂಡ ಇದು ಮೂರನೇ ಅವಧಿಗೆ ಮೋದಿ 3.0 ನಡೀತಾ ಇದೆ. ಇಂದಿಗೂ ಕೂಡ ಸತತವಾಗಿ 3 ಬಾರಿ ಪ್ರಧಾನಿಯಾದಂತಹ ಒಂದು ಹಿರಿಮೆ ಇರುವಂತದ್ದು. ಎಸ್, ಇದೇ ವಿಚಾರವನ್ನ ಇಲ್ಲಿ ತೀಕ್ಷ್ಣವಾಗಿ ಗಮನಿಸಿ ತೀಕ್ಷ್ಣವಾದಂತಹ ಒಂದು ಸಂದೇಶವನ್ನ ಕೊಟ್ಟಿರುವಂತದ್ದು. ಎಸ್, ಇದೇ ವಿಚಾರಕ್ಕೆ ಮತ್ತೊಂದು ಅಪ್ಡೇಟಿಂಗ್ ಕೂಡ ಬರ್ತಾ ಇದೆ. ಕಾಂಗ್ರೆಸ್ ತೀರಾ ಕೇಂದ್ರೀಕೃತವಾಗಿದೆ ಅಂತ ಸಿಂಗ್ ಹೇಳಿರುವಂತದ್ದು. ಪಾರ್ಟಿ ತಳಮಟ್ಟದಲ್ಲಿ ಬಲವರ್ಧನೆ ಆಗಬೇಕು. ಹಾಗೆ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಭೆಯಲ್ಲೂ ಕೂಡ ಸಲಹೆಯನ್ನ ನೀಡಿದ್ದಾರಂತೆ. ನಿನ್ನೆ ನಡೆದಂತಹ ಸಭೆ ಪಕ್ಷ ಸಂಘಟನೆಯ ಬಗ್ಗೆ ಸಲಹೆಯನ್ನ ನೀಡಿದ್ರು ದಿಗ್ವಿಜಯ್ ಸಿಂಗ್. ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಚೋಕ್ ಕೂಡ ಕೊಟ್ಟಿರುವಂತದ್ದು. ದಿಗ್ವಿಜಯ್ ಪೋಸ್ಟ್ ಬಳಿಕ ಕೈ ಕಿಚಾಯಿಸಿದ ಬಿಜೆಪಿ. ಕಾಂಗ್ರೆಸ್ ವೈಖರಿಗೆ ಸಿಂಗ್ ಪೋಸ್ಟ್ ಕನ್ನಡಿ ಹಿಡಿದಂತಿದೆ. ಸಿಂಗ್ ಪೋಸ್ಟ್ ನಂತರ ಕಾಂಗ್ರೆಸ್ ಕಾಲೆಳೆದಂತಹ ಕಮಲ ಪಡೆ. ವಾದ ವಾಗ್ವಾದ ವಾಗ್ದಾಳಿ ಎಲ್ಲವೂ ಕೂಡ ಇದ್ದೇ ಇರುತ್ತೆ. ಆದ್ರೆ ದಿಗ್ವಿಜಯ್ ಸಿಂಗ್ ಅವರ ಈ ಒಂದು ಪೋಸ್ಟ್ ಬಿಜೆಪಿಗೂ ಕೂಡ ಒಂದು ರೀತಿಯ ಬಲ ಬಂದಿರುವಂತದ್ದು. ಹೀಗಾಗಿ ಕೈಪಡೆಯನ್ನ ವಾಗ್ದಾಳಿ ಹಾಗೆ ಒಂದು ರೀತಿಯ ಲೇವಡಿ ಮಾಡಿರುವಂತದ್ದು. ಎಸ್, ಗುಜರಾತ್ಗೆ ಸಂಬಂಧಪಟ್ಟಂತಹ ಒಂದು ಹಳೆ ಫೋಟೋವನ್ನ ಶೇರ್ ಮಾಡಿರುವಂತದ್ದು ನೀವೆಲ್ಲರೂ ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಎಸ್, ಹಾಗಾದ್ರೆ ಕಾಂಗ್ರೆಸ್ ಪಕ್ಷ ಯಾಕೆ ಇಂತಹ ಒಂದು ಬಲವರ್ಧನೆ ಆಗ್ತಾ ಇಲ್ಲ? ಯಾಕಂದ್ರೆ ತಳಮಟ್ಟದಲ್ಲಿ ಬಲವರ್ಧನೆ ಆಗ್ತಾ ಇಲ್ಲ ಅಂದ್ರೆ ನೋಡಿ, ಏನಾದ್ರೂ ಒಂದು ಮನೆ ಕಟ್ತಾ ಇದೀವಿ ಅಂತಂದ್ರೆ ಫೌಂಡೇಶನ್ ಚೆನ್ನಾಗಿರ್ಬೇಕು. ಫೌಂಡೇಶನ್ನೇ ಚೆನ್ನಾಗಿಲ್ಲ, ಬುನಾದಿ ಚೆನ್ನಾಗಿಲ್ಲ ಅಂದಾಗ ಎಲ್ಲವೂ ಕೂಡ ಸರಿ ಇರಲ್ಲ ಅನ್ನೋದನ್ನ ಇಲ್ಲಿ ದಿಗ್ವಿಜಯ್ ಸಿಂಗ್ ಅವರು ಮತ್ತೊಮ್ಮೆ ಪದೇ ಪದೇ ಹೇಳ್ತಾ ಇರುವಂತದ್ದು. ಕಾಂಗ್ರೆಸ್ನ ಒಂದು ಬೆಳವಣಿಗೆಯ ವಿಚಾರವಾಗಿ, ಹಾಗೆ ಬದಲಾವಣೆಯ ವಿಚಾರವಾಗಿ, ಬಲವರ್ಧನೆಯ ವಿಚಾರವಾಗಿ ಇಲ್ಲಿ ದಿಗ್ವಿಜಯ್ ಸಿಂಗ್ ಅವರು ಮಾತನಾಡಿರುವಂತದ್ದು. ಎಸ್, ಪಕ್ಷ ಸಂಘಟನೆಯ ಬಗ್ಗೆ ಸಲಹೆಯನ್ನ ಕೂಡ ನೀಡಿದ್ರು ಈ ಹಿಂದೆ ರಾಹುಲ್ ಗಾಂಧಿ ಅವರಿಗೂ ಕೂಡ. ದಿಗ್ವಿಜಯ್ ಪೋಸ್ಟ್ ಬಳಿಕ ಬಿಜೆಪಿಯ ತಂಡ ಕೂಡ ಕಿಚಾಯಿಸಿರುವಂತದ್ದು. ನೋಡಿ, ಕಾಂಗ್ರೆಸ್ ವೈಖರಿಗೆ ಸಿಂಗ್ ಪೋಸ್ಟ್ ಕನ್ನಡಿ ಹಿಡಿದಂತಿರುವಂತದ್ದು. ಹಾಗಾದ್ರೆ ಬಿಜೆಪಿ ಅಂದು ಹೇಗಿತ್ತು, ಇಂದು ಹೇಗಿದೆ ಅನ್ನೋದನ್ನ ಇಲ್ಲಿ ವಿವರವಾಗಿ ಬರೆದಿದ್ದಾರೆ ಅಂತಾನೆ ಹೇಳ್ಬೋದು. ಸಿಂಗ್ ಪೋಸ್ಟ್ ನಂತರ ಕಾಂಗ್ರೆಸ್ನ ಕಾಲೆಳೆದಿರುವಂತದ್ದು ಕಮಲ ಪಡೆ.